ನಮಸ್ಕಾರ ಫ್ರೆಂಡ್ಸ್, ಬನ್ನಿ ಕನ್ನಡ ಐಚ್ಛಿಕ ವಿಷಯದ ಕೆ ಎ ಎಸ್ ಪೂರ್ವಭಾವಿ ಪರೀಕ್ಷೆಯ ಮತ್ತೊಂದಿಷ್ಟು ಪ್ರಶ್ನೋತ್ತರಗಳನ್ನು ನೋಡ್ಕೊಂಡು ಬರೋಣ. ಅಂದರೆ ಈ ಮೊದಲು ಹಾಕಿರ್ತಕ್ಕಂಥ ಪ್ರಶ್ನೋತ್ತರಗಳನ್ನು ಆಲ್ರೆಡಿ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿರೋರು ನೋಡಿ ಅದರಿಂದ ಸ್ವಲ್ಪ ಉಪಯೋಗ ಆಗಿದೆ ಅಂತ ಭಾವಿಸ್ತೀನಿ. ಬನ್ನಿ ಮುಂದಿನ ಪ್ರಶ್ನೋತ್ತರಗಳಿಗೆ ಹೋಗೋಣ. ದ್ರಾವಿಡ ಜನಾಂಗಗಳಲ್ಲಿ ಎಮ್ಮೆಯ ಆರಾಧನೆ ಮಾಡುವ ಜನಾಂಗ ಯಾವುದು? ದ್ರಾವಿಡ ಜನಾಂಗಗಳಲ್ಲಿ ಎಮ್ಮೆಯ ಆರಾಧನೆ ಮಾಡುವ ಜನಾಂಗ ಯಾವುದು? ಉತ್ತರ ತೋಡರು, ಕೋತರು, ಬಡಗರು, ಕೊಡವರು. ಅದಕ್ಕೆ ಸರಿಯಾದ ಉತ್ತರ ತೋಡರು. ಆಪ್ಷನ್ಸ್ ನಾಲ್ಕು ಕೊಟ್ಟಿರ್ತಾರೆ, ಉತ್ತರ ತೋಡರು. ಕೆಳಗಿನ ಯಾವ ಉಪವರ್ಗದಲ್ಲಿ ಪದಾಧಿಚಕಾರ ಲೋಪವು ಬಂದು ಒಂದು ವಿಶಿಷ್ಟ ಲಕ್ಷಣವಾಗಿದೆ? ಕೆಳಗಿನ ಯಾವ ಉಪವರ್ಗದಲ್ಲಿ ಪದಾಧಿಚಕಾರ ಲೋಪವು ಒಂದು ವಿಶಿಷ್ಟ ಲಕ್ಷಣವಾಗಿದೆ? ಆಪ್ಷನ್ಸ್ ಏನೇನು ಕೊಟ್ಟಿರ್ತಾರೆ? ಉತ್ತರ ದ್ರಾವಿಡ ಭಾಷೆಗಳಲ್ಲಿ, ಮಧ್ಯ ದ್ರಾವಿಡ ಭಾಷೆಗಳಲ್ಲಿ, ದಕ್ಷಿಣ ದ್ರಾವಿಡ ಭಾಷೆಗಳಲ್ಲಿ, ಎಲ್ಲ ದ್ರಾವಿಡ ಭಾಷೆಗಳಲ್ಲಿ ಅಂತ ಈ ರೀತಿ ನಾಲ್ಕು ಆಯ್ಕೆಗಳನ್ನು ಕೊಟ್ಟಿರ್ತಾರೆ. ಅದಕ್ಕೆ ಉತ್ತರ ದಕ್ಷಿಣ ದ್ರಾವಿಡ ಭಾಷೆಗಳಲ್ಲಿ ಪದಾದಿಯಲ್ಲಿ ಚ ಅಂತಕ್ಕಂಥ ದಕ್ಷಿಣ ದ್ರಾವಿಡ ಭಾಷೆ. ಮುಂದಿನ ಪ್ರಶ್ನೆ, ಸ್ತ್ರೀಲಿಂಗ ಬಹುವಚನ ಸರ್ವನಾಮ ರೂಪ ಕಂಡುಬರುವ ದ್ರಾವಿಡ ಭಾಷೆ ಯಾವುದು? ಸ್ತ್ರೀಲಿಂಗ ಬಹುವಚನ ಸರ್ವನಾಮ ರೂಪ ಕಂಡುಬರುವ ದ್ರಾವಿಡ ಭಾಷೆ ಯಾವುದು? ಆಯ್ಕೆಗಳು ಪರ್ಜಿ, ಕೋಲಾಮಿ, ಮಂಡ, ಪೆರಗೋ. ಪೆರಗೋ. ಇದಕ್ಕೆ ಉತ್ತರ ಪೆರಗೋ. ಪರ್ಜಿ, ಕೊಲಾಮಿ, ಮಂಡ, ಪೆರಗೋ ಅಂತ ಕೊಟ್ಟಿರ್ತಾರೆ ಆಯ್ಕೆ. ಇದಕ್ಕೆ ಉತ್ತರ ಪೆರಗೋ. ಮುಂದಿನ ಪ್ರಶ್ನೆ, ಸಮಾವೇಶಕ ಮತ್ತು ಅಸಮಾವೇಶಕ ಸರ್ವನಾಮಗಳಿರುವ ಕನ್ನಡ ಉಪಭಾಷೆ ಯಾವುದು? ಸಮಾವೇಶಕ ಮತ್ತು ಅಸಮಾವೇಶಕ ಸರ್ವನಾಮಗಳಿರುವ ಕನ್ನಡ ಉಪಭಾಷೆ ಯಾವುದು? ಸ್ವಲ್ಪ ಪ್ರಶ್ನೆಗಳು ಹೊಸದಾಗಿ ಹೊಸದಾಗಿ ಅನ್ಸುತ್ತಲ್ವಾ? ನೋಡಿ, ಮುಂದಿನ ಆಪ್ಷನ್ಸ್ ಏನು ಅಂದರೆ ಸೋಲಿಗ ಕನ್ನಡ, ಗೌಡ ಕನ್ನಡ, ಹವ್ಯಕ ಕನ್ನಡ, ಹಾಲಕ್ಕಿ ಕನ್ನಡ. ಉತ್ತರ ಹವ್ಯಕ ಕನ್ನಡ. ಆಯ್ಕೆಗಳು ಸೋಲಿಗ ಕನ್ನಡ, ಗೌಡ ಕನ್ನಡ, ಹವ್ಯಕ ಕನ್ನಡ, ಹಾಲಕ್ಕಿ ಕನ್ನಡ. ಉತ್ತರ ಹವ್ಯಕ ಕನ್ನಡ. ಪ್ರಥಮ ಪುರುಷ ಏಕವಚನದಲ್ಲಿ ಸ್ತ್ರೀಲಿಂಗವು ಅಹಮತ್ ವರ್ಗದಲ್ಲಿ ಸೇರುವುದು ಕೆಳಗಿನ ಯಾವ ಭಾಷೆಯ ವೈಶಿಷ್ಟ್ಯ? ಪ್ರಥಮ ಪುರುಷ ಏಕವಚನದಲ್ಲಿ ಸ್ತ್ರೀಲಿಂಗವು ಅಹಮತ್ ವರ್ಗದಲ್ಲಿರುವ ವರ್ಗದಲ್ಲಿ ಸೇರುವುದು ಕೆಳಗಿನ ಯಾವ ಭಾಷೆಯ ವೈಶಿಷ್ಟ್ಯ? ಉತ್ತರ ತೆಲುಗು. ಉತ್ತರ ತೆಲುಗು. ಮುಂದಿನ ಪ್ರಶ್ನೆ, ಕನ್ನಡ ಶಾಸನಗಳ ಮೊಟ್ಟ ಮೊದಲ ವಾರ್ಷಿಕ ವಿಶ್ಲೇಷಣೆಯ ಕೃತಿ ಯಾವುದು?
ಕನ್ನಡ ಶಾಸನಗಳ ಮೊಟ್ಟ ಮೊದಲ ವಾರ್ಷಿಕ ವಿಶ್ಲೇಷಣೆಯ ಕೃತಿ ಯಾವುದು? ಉತ್ತರ A grammar of oldest Kanarese inscription. A grammar of oldest Kanarese inscription ಉತ್ತರ. ಮುಂದಿನ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದು ಆಧುನಿಕ ವ್ಯಾಕರಣದ ಪ್ರಕಾರಕ್ಕೆ ಸೇರಿದ್ದಲ್ಲ? ಈ ಕೆಳಗಿನವುಗಳಲ್ಲಿ ಯಾವುದು ಆಧುನಿಕ ವ್ಯಾಕರಣ ಪ್ರಕಾರಕ್ಕೆ ಸೇರಿದ್ದಲ್ಲ?
ಆಪ್ಷನ್ಸ್: ಕಾತಂತ್ರ ವ್ಯಾಕರಣ, ಐತಿಹಾಸಿಕ ವ್ಯಾಕರಣ, ವರ್ಣನಾತ್ಮಕ ವ್ಯಾಕರಣ, ಕೌಲನಿಕ ವ್ಯಾಕರಣ ವ್ಯಾಕರಣ. ಅದಕ್ಕೆ ಸರಿಯಾದ ಉತ್ತರ ಕಾತಂತ್ರ ವ್ಯಾಕರಣ. ಸರಿಯಾದ ಉತ್ತರ ಕಾತಂತ್ರ ವ್ಯಾಕರಣ. ಮುಂದಿನ ಪ್ರಶ್ನೆ, ಶಬ್ದಮಣಿ ದರ್ಪಣದಲ್ಲಿ ಪ್ರಮುಖವಾಗಿ ಎಷ್ಟು ಪ್ರಕರಣಗಳಿವೆ? ಶಬ್ದಮಣಿ ದರ್ಪಣದಲ್ಲಿ ಪ್ರಮುಖವಾಗಿ ಎಷ್ಟು ಪ್ರಕರಣಗಳಿವೆ? ಉತ್ತರ ಎಂಟು ಪ್ರಕರಣಗಳಿವೆ. ಶಬ್ದಮಣಿ ದರ್ಪಣದಲ್ಲಿ ಒಟ್ಟು ಪ್ರಮುಖವಾಗಿ ಎಂಟು ಪ್ರಕರಣಗಳಿವೆ. ಮುಂದಿನ ಪ್ರಶ್ನೆ, ಈ ಕೆಳಗಿನ ಪದಗುಚ್ಛಗಳಲ್ಲಿ ಯಾವುದು ಉಳಿದವುಗಳಿಗಿಂತ ಭಿನ್ನವಾದದ್ದು? ಈ ಕೆಳಗಿನ ಪದಗುಚ್ಛಗಳಲ್ಲಿ ಯಾವುದು ಉಳಿದವುಗಳಿಗಿಂತ ಭಿನ್ನವಾದದ್ದು? ಉತ್ತರ ಆಯ್ಕೆಗಳು: ಸಣ್ಣ ಸಣ್ಣ, ಹಲ್ಲಿಗಿಲ್ಲಿ, ಮರ ಗಿಡ, ಪೈರು ಪಚ್ಚೆ. ಸರಿಯಾದ ಉತ್ತರ ಪೈರು ಪಚ್ಚೆ. ಸರಿಯಾದ ಉತ್ತರ ಪೈರು.